ಓಂ ಗುರುರ್ ಬ್ರಹ್ಮ,
ಹೌದ್ರಿಯಪ್ಪ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ,
ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ
ಹೌದು
ಪ್ರಥಮದಲ್ಲಿ ಬಂದು
ಹೌದು.
ಆದಿ ಜಗದ್ಗುರು ಜಗದಾದಿ ಜಗದ್ಗುರು ಆಗಿರ್ತಕ್ಕಂಥ
ಹೌದು ಹೌದ್ರಿ.
ಕೈಲಾಸದೊಳಗ ದಾರುಕ ಮುನಿಗಳ ಶಾಪದಿಂದ
ಹೌದು.
ಮರ್ತ್ಯಲೋಕದಲ್ಲಿ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದೊಳಗ
ಏನಾಯ್ತ್ರಿಪ್ಪ?
ಸೋಮವಾರ ದಿವಸ ಬೆಳಗಿನ ಜಾವಕ್ಕ ಆರು ಗಂಟೆ ಸಮಯದಲ್ಲಿ ಉದಯಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ
ಹೌದು.
ಆದಿ ಜಗದ್ಗುರು ರೇವಣ ಸಿದ್ದೇಶ್ವರನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು
ಹೌದ್ರಿ. ಹೌದ್ರಪ್ಪ.
ಧ್ಯಾನಿಸಿಕೊಂಡು
ಯಾವ ಜಗದ್ಗುರುವಿನ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ?
ಚಂದಾನಗಿರಿಯ ಚಂದಿರ ಭರಮದೇವರ ಭೂಪಾಲ ಕಳವಿ ನಾರಾಯಣಗೌಡನ ಅಳಿಯ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ
ಹೌದು. ಯಾರಿಪ್ಪ ಅವರು?
ಯಾವ ಅಲ್ಲದವಗಾಡ ದೇವರ ಸೋಮಘಾತಕ ದೇವರ ಜುಮುಕುಮುನಿ ದೇವರ ಗಾರುಡಿಗಿತ್ತ ಲಿಂಗಬೀರಣ್ಣ ದೇವರ ಪಾದಕ್ಕ ಕೂಡ
ಹೌದು.
ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ
ಸಮರ್ಪಿಸಿ
ಯಾವ ಬೀರದೇವರ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡೆ ತಾಲೂಕಿನ ಯಾವ ಹುಲಜಂತಿ ಗ್ರಾಮದ ಬಬ್ಬುಲಿ ಬನದಲ್ಲಿ ಒಬ್ಬವನಾಗಿ ನೆನೆಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಹುಲಿಜಂತಿ ಕರಿಹುಲಿ ಮಾಳಿಂಗರಾಯನ ಪಾದಾರಗಳನ್ನು ನನ್ನ ತಲೆ ಮೇಲಿಟ್ಟುಕೊಂಡು
ಹೌದು ಹೌದಪ್ಪ.
ತಲೆ ಮೇಲೆ ಇಟ್ಟುಕೊಂಡು
ಯಾವ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ
ಅವ್ರ್ಯಾರಪ್ಪ?
ಇದಕ್ಕಿಂತ ಪೂರ್ವದಲ್ಲಿ ಮಾಳಿಂಗರಾಯನಿಗೆ ನಾಲ್ಕು ಮಂದಿ ಮಕ್ಕಳು ಕೆಂಚಪ್ಪಣ್ಣ.
ಹೌದಪ್ಪ.
ಅವ್ರು ಯಾರಪ್ಪ ಅಂತ ಕೇಳಿದ್ರ ರೆಬ್ರಾಯ, ಬೀರುಮುತ್ಯ, ಸೋಮುತ್ಯ, ಕನ್ನಮುತ್ಯ.
ಯಾರು? ಹೌದೌದೌದು.
ಇದೂ ಅಲ್ಲದೆ
ಸಾಕ್ಯದ ಮಗ ಒಬ್ಬದಾನ.
ಸಾಕಿದ ಮಗ ಯಾರಪ್ಪ ಅಂತ ಕೇಳಿದ್ರ ಯಾವ ಹೊನ್ನ ಹುಟ್ಟಿಗೆ ಯಂಕಣ್ಣಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು
ಯಾರಪ್ಪ? ಜನಸಿ ಬಂದು
ನೀವು ಮಾಡುದು ಸತ್ತಾರ ಹಾರ್ದಾಗ ಆಕತಿ.
ಯಾವ ಹುಟ್ಟಿಗೆ ಯಂಕಣ್ಣಗೌಡರ ಗರ್ಭದಲ್ಲಿ ಜನಿಸಿ ಬಂದು
ಹೌದ್ ಹೌದಪ್ಪ.
ಗನಿಯರನಾಡ ಸಿಂದಿಗಿಗೆ ಹೋಗಿ ಏಕದಂಡಿಗೆ ಪದಮಣ್ಣನ ಸೊಕ್ಕನ್ನ ಮುರಿದಿರ್ತಕ್ಕಂಥ ಹಾಗೂ ಯಾವ ನನ್ನ ಕೊಣ್ಣೂರ ಕರೆದೇವರಿಗೆ ನೀರ ಮ್ಯಾಗಿನ ಬೆಣ್ಣೆಯನ್ನು ತೆಗೆದು ಗುರುವಿಗೆ ಉಣಬಡಿಸಿರ್ತಕ್ಕಂಥ ಯಾವ ನಮ್ಮಪ್ಪ ಕಣಗಿಲ ಮಠದ ಕರ್ತ
ಯಾರಪ್ಪ ಅವರು? ಹೌದು ಹೌದ್.
ಬಿಜ್ಜರಗಿ ಬುಳ್ಳಣ್ಣ ಸಿದ್ಧನನ್ನ ಸಂದ ಸಂಧಿಗೊಮ್ಮೆ ಕರೆಯುತ್ತ
ಕರಿಯುತ್ತ. ಹೌದಪ್ಪ.
ಹಾಗೂ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥವ್ರು
ಅವ್ರ್ಯಾರಪ್ಪ?
ಯಾವ ಹೊನವಾಡ ಗ್ರಾಮದ
ಹೌದು
ದೊರೆಯ ಹಾಲ ಮರಡಿ ಸಿದ್ಧನ ಪಾದಾರಗಳನ್ನು ನನ್ನ ತಲೆ ಮೇಲೆ ಹೊತ್ತುಕೊಂಡು
ಹೌದಪ್ಪ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಯಾರಪ್ಪ ಅಂತ ಕೇಳಿದ್ರ
ಯಾರಪ್ಪ ಅವರು?
ಯಾವ ಶ್ರೀ ಭಾವಾನಗರ ಗ್ರಾಮದ
ಪರಮಾನಂದ.
ಪರಮಾನಂದ ದೇವರು
ಹೌದೌದು.
ಹಾಗೂ ಯಾವ ಬಂಧ ಕಂಟಕವನ್ನು ಬಯಲು ಮಾಡ್ತಿರ್ತಕ್ಕಂಥ ಯಾವ ನನ್ನ ಬಿಜ್ಜರಗಿ ಗ್ರಾಮದ
ಬುತ್ತಾಳ ಸಿದ್ಧ
ಭೂತಾಳ ಸಿದ್ಧನ ಹಾಗೂ ಪರಮಾನಂದನ ಪಾದಾರಗಳನ್ನು ನನ್ನ ತಲೆ ಮೇಲೆ ಹೊತ್ತುಕೊಂಡು
ಹೌದಪ್ಪ.
ಹಾಗೂ ಈ ಡೊಳ್ಳಿನ ಪದ್ಯವನ್ನ ಕೇಳಲಿಕ್ಕೆ ಬಂದಿರತಕ್ಕಂಥ
ಯಾರಿಗಪ್ಪ?
ಯಾವ ನನ್ನ ಸುತ್ತಮುತ್ತಲಿ ಗ್ರಾಮಗಳಿಂದ ಬಂದಿರತಕ್ಕಂಥ ಹಾಗೂ ಗುರು ಹಿರಿಯರಿಗೂ ಕಲಾ ಪಂಡಿತರಿಗೂ ವೇದ ಕಲಾ ಪಂಡಿತರಿಗೂ ಅಣ್ಣ ಬಸವಣ್ಣನವರ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರ ಬಳಗಕ್ಕೂ ಯಾವ ನನ್ನ ಅಕ್ಕ ಮಾದೇವಿ ಸ್ವರೂಪದಲ್ಲಿ ಕೂಡಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರ ಬಳಗಕ್ಕೂ ಹಾಗೂ ನನ್ನ ತಾಯಿ ತಂದೆ ಬಳಗಕ್ಕೂ ಕೂಡ ಸಂಘದ ವತಿಯಿಂದ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನ ಹೇಳಿ
ಹೌದೌದು. ಹೌದ್ ಹೌದೌದಪ್ಪ. ಹೇಳಿ.
ಇವತ್ತಿನ ದಿವಸ
ಏನಾಗೈತ್ರಿ?
ಈ ಸತ್ಸಂಗದ ಸೇವೆಯನ್ನ ಸರಿಜೋಡಿ ಸಂಘ ಸತ್ಸಂಗದ ಸೇವೆಯನ್ನ ಮಾಡ್ಲಿಕ್ಕೆ ಬಂದಿರತಕ್ಕಂತ
ಹೌದಪ್ಪ. ಯಾವ ಸಂಗರಿ ಅದು?
ಅದು ಎಂತಾದ ಪಾತ ಸಂಘ ಅಂತ ಕೇಳಿದ್ರ
ಎಂತದ್ರಿ ಅಪ್ಪ?
ಯಾವ ಒಂದು ಮಂದ್ರೂಪ ಗ್ರಾಮದಲ್ಲಿ ಹುಟ್ಟಿ ಮಳೆಗಾಲ ಸಿದ್ಧನ ಸೇವೆಯೊಳಗ ತಲ್ಲಿನಾಗಿ ಅರಕೇರಿ ಗುಡ್ಡವನ್ನ ಅರಕೇರಿ ಗುಡ್ಡವನ್ನ ಬಂಗಾರ ಗುಡ್ಡ ಅನಿಸಿರ್ತಕ್ಕಂಥ ಯಾವ ನನ್ನ ಪ್ರೀತಿಯ ಶ್ರೇಷ್ಠವಾಗಿರ್ತಕ್ಕಂಥ ನನ್ನ ಶ್ರೀ ಶ್ರೀ ಮದಗೊಂಡಪ್ಪ ಜಯವರ
ಹೌದ್ ಹೌದು ಹೌದೌದು ಹೌದೌದು.
ಅತಿ ಉತ್ತಮ ಪ್ರೀತಿಯ ಶಿಷ್ಯರಾಗಿರ್ತಕ್ಕಂಥವ್ರು
ಯಾರಪ್ಪ ಅವರು?
ಹಾಗೂ ನನ್ನ ಪಾಲಿಗೆ ಇವತ್ತು ಜ್ಞಾನದ ಜ್ಯೋತಿ ಆಗಿರ್ತಕ್ಕಂಥವ್ರು, ನನ್ನ ತಂದೆ ಸಮಾನರ ಆದ್ರೂ ತಂದಿನೇ ಆಗಿರ್ತಕ್ಕಂಥವ್ರು,
ಹೌದೌದು.
ಯಾವ ನಮ್ಮ ಲಮಾನಟ್ಟಿ ಗ್ರಾಮದ ಮಾತಿನ ಮುತ್ತು ಎಂದು ಪ್ರಖ್ಯಾತಿ ಪಡೆದಿರ್ತಕ್ಕಂಥ ನನ್ನ ಕಲಾ ತನ್ನ ನನ್ನ ತಂದೆ ಕಲಾ ಬಳಗಕ್ಕೂ ಕೂಡ ಸಂಘದ ವತಿಯಿಂದ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನ ಹೇಳಿ
ಹೌದ್ ಹೇಳಿ.
ಅದಕ್ಕೆ ಕೆಂಚಪ್ಪಣ್ಣ ಮಹಾತ್ಮರೊಂದು ಮಾತನ್ನ ಹೇಳಿದ್ರು.
ಏನ್ ಹೇಳ್ರಪ್ಪ ಮಾತ?
ಯಥಾ ಬೀಜಂ ವಿನಾ ಕ್ಷೇತ್ರಂ ಯಥಾ ಬೀಜಂ ವಿನಾ ಕ್ಷೇತ್ರಂ ಮುಪ್ಪವತಿ ತಾಹೇ ಅಥೇ ಮಾನವ ಅಂತ ಹೇಳಿದ್ರು.
ಹೌದು ಹೌದು. ಹೆಂಗಂದ್ರಿ ಏನ್ರಿ ಮಸ್ತರ ಮಾತ?
ಯಾವ ಒಂದು ಒಳ್ಳೆಯ ಹೊಲದಲ್ಲಿ ತುಟ್ಟಿಯಂಗ ಬೀಜ ತಗೊಂಬಂದು ಹೊಲದಾಗ ಬಿತ್ತಿದ್ರು ಕೂಡ ಆ ಮಳೆ ಆಗದೆ ಆ ಬೀಜ ಯಾವ ರೀತಿ ನಿಷ್ಫಲವಾಗಿ ಹೋಗುತ್ತದಲ್ಲ ಆ ರೀತಿ ಮಾನವ ಅಂತ ಹೇಳಿದ್ರು.
ಹಾ ಹೌದು ಹೌದಪ್ಪ.
ಇರಿಬಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ತಿರುಗಿ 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 ಮಾನವ ಜನ್ಮ ಇದು ಕೊನೆ ಜನ್ಮ, ಇದು ಅರಿವಿನ ಜನ್ಮ ಅಂದಾರ.
ಹೌದು ಕೊನೆ ಜನ.
ಇದಕ್ಕೆ ಅರಿವಿನ ಜನ್ಮದಾಗ ನಾವು ನೀವು ಎಲ್ಲಾರು ಹುಟ್ಟಿ ಬಂದೀವಂದ್ರ ಸತ್ಯಸಂಗ, ದೇವರ ಪುರಾಣ ಪ್ರವಚನ ಕೇಳುವುದೇ ಆಗಲಿ ಅಥವಾ ನಿಷ್ಠೆಯಿಂದ ಹಾಡುವುದೇ ಆಗಲಿ ಮಾಡಿದ್ರ
ಹೌದಪ್ಪ. ಏನ್ ಮಾಡ್ಬೇಕಂತೀರಿ? ಹೌದು ಹೌದು ಹೌದು. ಏನಾಗ್ತದ್ರಿ?
ಮೂರು ನೂರ ಅರವತ್ತೈದು ದಿನಗಳಲ್ಲಿ ಮೂರ್ನೂರ ಅರವತ್ನಾಲ್ಕು ದಿನ ನೀ ನಿನ್ನ ಪ್ರಪಂಚ ಕಡೆ ಲಕ್ಷ್ಯ ಕೊಟ್ಟರು ಒಂದು ದಿನ ನೀ ಗುರುನಾಥನ ಸೇವಾದೊಳಗೆ ತಲ್ಲಿನಾದಿ ಅಂದ್ರ ನಿನಗೆ ಬಂದಿರತಕ್ಕಂತ ಬಂದಾರಗಳೆಲ್ಲ ಬಯಲಾಗಿ ಹೋಗ್ತಾವ ಅಂತ ಹೇಳಿ ಜ್ಞಾನಿ ಹೇಳ್ಕೊತ ಬಂದಾರ ಬಂದಾರ.
ಹೌದಪ್ಪ, ಹೌದು. ಏನಾಗ್ತೈತ್ರಿ ಅಪ್ಪ? ಬ್ಯಾನಿ ಹೇಳಾಡ್ರಿ ಮಾತ. ಹೌದು
ಇವತ್ತಿನ ದಿವಸ ಯಾವ ನಮ್ಮ ಯಾವ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು, ನಮ್ಮ ಊರಿನ ಒಂದು ಸಾವ್ಕಾರ ಗೌಡರಾಗಿರ್ತಕ್ಕಂಥವ್ರು ಏಕಣಕಕ ಮಂಗೊಂಡ ಸಾಕಿನ ಹೊನವಾಡ ಗ್ರಾಮದ ಹಿರಿಯರು
ಹೌದು
ಸತ್ಯ ಸಿದ್ಧರನ್ನ ಬರಮಾಡಿಕೊಂಡು ಹೊತ್ತುಂಡೋರಿಗೆ ಶಿವಸ್ಥಾನದ ಸೇವಾ ಚತ್ತನ ಅನ್ನದಾಸೋಗ ಆಗ್ಯದ.
ಹೌದು. ಹಾ
ಹೊತ್ತುಕೊಂಡವರಿಗೆ ಹಾಗೇ ಬಿಡಬಾರ್ದು ತಿಳ್ಕೊಂಡು ಜ್ಞಾನದಾಸೋಗವನ್ನ ಮಾಡ್ಲಿ ತಿಳ್ಕೊಂಡು ಎರಡು ಕಲಾ ಸಂಘಗಳನ್ನ ಕುಡಿಸ್ಯಾರ.
ಕುಡ್ಸ್ಯಾರಪ್ಪ.
ಅದಕ್ಕೆ ಕೆಂಚಪ್ಪಣ್ಣ ದೇವ್ರ ಮನಸ್ಸ
ಹಾ, ಭಕ್ತನ ಮನಸ್ಸ,
ಭಕ್ತರ ಮನಸ್ಸ ಒಂದಾದ್ರ ಮಾತ್ರ ದೇವರು ನಡ್ಕೊಂಡ ನಮ್ಮ ಮನೆಗೆ ಬರ್ತಾನಂತ.
ಹೌದೌದಪ್ಪ.
ದೇವ್ರ ಮನಸ್ಸ ಭಕ್ತರ ಮನಸ್ಸ ಒಂದಾಗ್ಲಿಕ್ಕಂದ್ರ ದೇವ್ರ ನಮ್ಮ ಮನೆಗೆ ಬರುದಿಲ್ಲತ್ತಿರೇನ್ ದೇವ್ರ?
ದೇವ್ರು ಬರಂಗಿಲ್ಲ, ಬರಂಗಿಲ್ರಿ,
ಯಾಕ ನಾಳೆ ಇದಕ್ಕಿಂತ ದೊಡ್ಡ ಛತ್ ಹೊಳಿಸಿ ಇದಕ್ಕಿಂತ ಭಾರಿ ಮಾಡಿಸಿ ನಾವು ಊರ್ ದೇವ್ರ ಕುಡ್ಸಕ್ ಬರಂಗ್ಲತ್ತೀರಿ?
ಬರಂಗಿಲ್ರಿ.
ಯಾಕೆ ಬರುದಿಲ್ಲ ಅಂತ ಕೇಳಿದ್ರ ಅದಕ್ಕೆ ಯೋಗ ಬೇಕಾಕದ.
ಹೌದು ಹೌದು,
ಇವತ್ತಿನ ದಿವಸ ನಾಳೆ ಇರುವುದಿಲ್ಲ.
ಇರಂಗಿಲ್ಲ.
ಒಮ್ಮೆ ಸೂರ್ಯ ಹೊಂಟು ಒಮ್ಮೆ ಸೂರ್ಯ ಮುಳುಗದಂದ್ರ ಇದ್ರ ಯೋಗ ಹನ್ನೆರಡು ತಾಸು ಆಯುಷ್ಯ ಕಡಿಮೆ ಆಕ್ಕದ.
ಹೌದು ಹೌದು
ಹಂಗ ಇವತ್ತಿನ ದಿವಸ ಭೂತಾಳ ಸಿದ್ಧ ಮತ್ತು ಪರಮಾನಂದ ನಮ್ಮ ಏಕಾನಕ ಮಂಗೊಂಡವರ ಮನೆಗೆ ಬಂದಾನಂದ್ರ ದೇವ್ರ ಬಂದಾನಂದ್ರ ಬಲಗಾಲಿಟ್ಟು ಒಳಗ್ ಹೋಗ್ಯಾನಂದ್ರ ಬಂದರ ಬೈಲಾಕದ, ಎಡಗಾಲ ಹಿಂದಿಟ್ಟು ಹೋದ್ರ ಕಿಡಗಾಲೆಲ್ಲ ದೂರ ಆಗ್ತಾವ ಅಂತ ಹೇಳಿ
ಹೌದು ಹಾ ಹೌದು ಹೌದು
ಆ ರೀತಿ ಹೇಳ್ತಾ ಬಹಳ ಮಾತಾಡಲಾರದೆ,
ಹೌದಪ್ಪ. ದೈವಿಕ ವಾದ್ಯ ಆಗಲಾರ್ದೆ.
ದೈವಿಕ ಬ್ಯಾಸರ ಆಗಲಾರದೆ, ಯಾಕಂದ್ರ ಮುಂದಿನ ಸಂಧಿಗೆ ಅವ್ರ ಪಾಳೆ ನಮ್ಮ ಪಾಳೆ ಅವ್ರಿಗೆ ಗೊತ್ತು ಹೋಗುದು ಬೇಡ.
ಹೌದು, ಬ್ಯಾಡ.
ಇವತ್ತಿನ ದಿವಸ ನಮ್ಮೂರಾಗ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ,
ಹೆಂಗಾಗೈತ್ರಿ?
ನಾವು ಮನೆ ಮಕ್ಕಳದಿ ಅಂದ್ರು ಸಹಿತ ನಮ್ಮ ಮ್ಯಾಲ ಅಪೇಕ್ಷೆ ಪಡದೆ ಇಡೀ ಎಂಟು ಜಿಲ್ಲಾ ಎಂಬತ್ನಾಲ್ಕು ತಾಲೂಕಿನೊಳಗ ಮಾತಿನ ಮುತ್ತು ಅನಿಸಿಕೊಂಡಿರ್ತಕ್ಕಂಥ ನಮ್ಮ ತಂದೆಯವರ ಪದ್ಯವನ್ನ ಕೇಳಬೇಕಂತೇಳಿ ಬಹಳ ಅಪೇಕ್ಷೆ ಆದ ಮಂದಿದು.
ಹಾ ಹೌದು ಹೌದಪ್ಪ. ಹೌದು ಹೌದು
ನಾವೇ ಹೊತ್ತು ಹಾಕೋತ ಕುಂಡ್ರುದು ಬೇಡ.
ಹೌದು.
ಅದಕ್ಕೆ ಎಲ್ಲಾ ದೈವದವರು ಕೂಡಿಕೊಂಡು ಏನಾರೇ ತುಕಾರಾಮ್ ಕಾಕ ಅವ್ರಿಗೆ ಏನ್ರ ಚರ್ಚೆ ಮಾಡ್ರಿ ಅಂತ ಹೇಳಿ ಟಾಳಿ ಕೊಟ್ರಿ ಅಂದ್ರ ತುಕಾರಾಮ್ ಕಾಕ ಅವ್ರಿಗೆ ಫಸ್ಟ್ನೇ ಸಂದಿಗೆ ಚರ್ಚೆ ಚಾಲು.
ಹಾ ಹೌದು
ಮತ್ ಬ್ಯಾಡ ತಮ್ಮ ನಿಮಗ್ ಬಂದಂಗ ನೀವ್ ಹಾಡ್ರಿ, ನಿಮಗ್ ಬಂದಂಗ ನೀವ್ ಹಾಡ್ರಿ ಅಂದ್ರಂದ್ರ ಅಟ್ಟ ಮಾಡ್ಕೊ ತೋಲಕ್ ಬರ್ತದ.
ಹೌದು.
ಇರ್ಲಿ ಇರ್ಲಿ. ಅದಕ್ಕ ಕಾಕವ್ರಿಗೆ ಏನು ಚರ್ಚೆ ಕೇಳುದಂದ್ರ,
ಏನ್ ಕೇಳಿದ್ರಿಯಪ್ಪ?
ಆ ದೇವ್ರು ಹೆಚ್ಚಿನವ, ಈ ದೇವ್ರು ಕಡಿಮೆನವ, ಮಾಳಪ್ಪ ಹೆಚ್ಚ, ಬೀರಪ್ಪ ಹೆಚ್ಚ, ಅಮೋಘಸಿದ್ಧ ಹೆಚ್ಚ, ಸ್ವಾಮಿನಿಂಗ ಹೆಚ್ಚ, ಇದನ್ನ ನಾವು ಮಾಡೋರಲ್ಲ. ಈ ನಮ್ಮ ತಂದೆಯವ್ರಂತೂ ಅದನ್ನ ಮೊದಲೇ ಮಾಡೋರಲ್ಲ.
ಮಾಡವ್ರಲ್ಲ. ಹಾ
ನಾವು ಆ ಗೋಜಿಗೆ ಹೋಗೋ ಮ್ಯಾಳನು ಅಲ್ಲ.
ಹೌದು
ಯಾಕಂದ್ರ ಅವ್ರ ಮಾರ್ಗದರ್ಶನದಾಗ ಬೆಳೆದಿವಂದ್ರ ನಾವು ಅವ್ರ ಮಾರ್ಗದರ್ಶನದಂಗೆ ಹೋಗ್ಬೇಕಾಗ್ಯದ ಇವತ್ತ.
ಹೌದು.
ನಮ್ಮ ತಂದೆಯವ್ರಿಗೆ ಏನದಪ್ಪ ಅದು ವಿಷಯ ಅಂತ ಕೇಳಿದ್ರ,
ಏನ್ರಿ?
ಏನು ದೇವರು ಶ್ರೇಷ್ಠ, ಭಕ್ತರ ಮನೆಗೆ ಬಂದಿರತಕ್ಕಂತ ದೇವರು ಶ್ರೇಷ್ಠ, ಕರ್ಕೊಂಡಿರ್ತಕ್ಕಂತ ಭಕ್ತ ಶ್ರೇಷ್ಠ.
ಹಾ ಎರಡು ವಿಷಯ.
ಏನು ಬಂದಿರ್ತಕ್ಕಂತ ಕರ್ಕೊಂಡು ಬಂದಿರತಕ್ಕಂತ ದೇವರು ಶ್ರೇಷ್ಠ, ಕರ್ಕೊಂಡಿರ್ತಕ್ಕಂತ ಭಕ್ತ ಶ್ರೇಷ್ಠ ಅಂತಕ್ಕಂತ ವಿಷಯವನ್ನ ಎರಡು ಪಾಲ ಇಟ್ಟಿದೆವು.
ಹೌದು ಹೌದು.
ನಮ್ಮ ತಂದೆಯವರು ಒಂದು ವಿಷಯವನ್ನು ಹಿಡ್ಕೊಂಡು ನಮಗೆ ಯಾವ ವಿಷಯ ಬಿಡ್ತಾರೆ ಬಿಡ್ಲಿ, ಆ ವಿಷಯವನ್ನ ಹೊತ್ತೊಂಡುತನ ಹೆಚ್ಚು ಮಾಡಿ ತಂದೆ ಮುಂದೆ ಆರತಿ ಮಾಡುದಂತೇಳಿ ಸಭಾದ ಕೈ ಅಂತ ಹೇಳುದು ಅದ ಮಾತು.
ಯಾವುದು ಬಿಡ್ತಾರ? ಸಣ್ಣ ಮಕ್ಕಳು. ಹೌದೌದೌದು
ಯಾವ ವಿಷಯ ಹಿಡಿದಿರ್ತೀವಲ್ಲ ಆ ವಿಷಯ ಹೆಚ್ಚು ಮಾಡಿ ಮಂಗಳಾರತಿ, ಅಟೋತನ ಮಂಗಳಾರತಿ ಇಲ್ಲ.
ಹೌದೌದು
ಯಪ್ಪ ಇವತ್ತು ಗುಂಜ್ ವ್ಯಾಪಾರ ಇಲ್ಲ.
ಹೌದು. ತಂದೆ ಜೋಡಿ ಚಡ್ಡಿ ಕುಸ್ತಿಗೆ ನಿಂತಿದ್ದೆವು.
ಕುಸ್ತಿಗೆ ಕುಸ್ತಿ ಅವರಲ್ಲ, ಅಪ್ಪ ಅಪ್ಪನ ಕೂಡ ಮಗ ಕುಸ್ತಿ ಇದ್ರೆ ನಂದು ಕಿಮ್ಮತ್ತಲ್ಲ.
ಹಾ ಹೌದೌದು
ಅಪ್ಪನ ಒಗದ್ರು ಅಲ್ಲ, ಅಪ್ಪಗೆ ಬಿದ್ರು ಅಂತ ಮೊದಲ ಅಲ್ಲ.
ಹೌದು
ಅದಕ್ಕೆ ಬಹಳ ಮಾತಾಡಾರದೆ ಯಥಾ ಪ್ರಕಾರ ನಾಲ್ಕು ನೋಡಿ ಸುಂದರವಾಗಿರ್ತಕ್ಕಂಥ ಚಾಲನ ಹಾಡಿ ತಂದೆಯವ್ರಿಗೆ ಚಾನ್ಸ್ ಕೊಟ್ಟು ಬಿಡ್ರಿ ಹೋಗ್ಲಿ.
ಹೌದು. ಅಪ್ಪ ಮನ್ಯಾಗ್ರಿ ಅದ ಇಲ್ಲೇ ಪಳ್ಯಾಗ.